ಓಂ ಶಾಂತಿ. ಮುರುಳಿಯ ದಿನಾಂಕ 18/6/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ರುದ್ರ ಜ್ಞಾನ ಯಜ್ಞವನ್ನು ಸ್ವಯಂ ರುದ್ರ ಭಗವಂತ ರಚಿಸಿದ್ದಾರೆ. ಇದರಲ್ಲಿ ತಾವು ತಮ್ಮ ಎಲ್ಲವನ್ನೂ ಸ್ವಾಹ ಮಾಡಿರಿ, ಏಕೆಂದರೆ ಈಗ ಮನೆಗೆ ಹೋಗಬೇಕಾಗಿದೆ. ಪ್ರಶ್ನೆ: ಸಂಗಮ ಯುಗದಲ್ಲಿ ಯಾವ ಅದ್ಭುತವಾದ ಆಟ ನಡೆಯುತ್ತದೆ? ಉತ್ತರ: ಭಗವಂತ ರಚಿಸಿರುವ ಈ ಯಜ್ಞದಲ್ಲಿಯೇ ಅಸುರರ ವಿಘ್ನಗಳು ಬರುತ್ತವೆ. ಅಸುರರು ವಿಘ್ನಗಳನ್ನು ಹಾಕುತ್ತಾರೆ. ಇದು ಸಹ ಸಂಗಮ ಯುಗದಲ್ಲಿಯೇ ಅದ್ಭುತವಾದ ಆಟ ನಡೆಯುತ್ತದೆ. ಇಂತಹ ಯಜ್ಞ ಮತ್ತೆ ಪೂರ್ತಿ ಕಲ್ಪದಲ್ಲಿ ರಚಿಸಲಾಗುವುದಿಲ್ಲ. ಇದಾಗಿದೆ ರಾಜಸ್ವ ಅಶ್ವಮೇಧ ಯಜ್ಞ, ಸ್ವರಾಜ್ಯವನ್ನು ಪಡೆಯಲು. ಇದರಲ್ಲಿಯೇ ವಿಘ್ನಗಳು ಬರುತ್ತವೆ. ಓಂ ಶಾಂತಿ. ತಾವೆಲ್ಲಿ ಕುಳಿತಿದ್ದೀರಾ? ಇದಕ್ಕೆ ಶಾಲೆ ಅಥವಾ ವಿಶ್ವವಿದ್ಯಾಲಯವೆಂದು ಹೇಳಲಾಗುವುದು. ವಿಶ್ವವಿದ್ಯಾಲಯ ಈಶ್ವರನ ಬ್ರಾಂಚಸ್ ಎಲ್ಲ ಆಗಿದೆ. ತಂದೆ ದೊಡ್ಡದಕ್ಕಿಂತ ದೊಡ್ಡ ವಿಶ್ವವಿದ್ಯಾಲಯವನ್ನು ತೆರೆದಿದ್ದಾರೆ. ಶಾಸ್ತ್ರಗಳಲ್ಲಿ ರುದ್ರಯಜ್ಞ ಎಂಬ ಹೆಸರು ಬರೆಯಲಾಗಿದೆ. ಈ ಸಮಯದಲ್ಲಿ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ಈ ಪಾಠಶಾಲೆ ಅಥವಾ ವಿಶ್ವವಿದ್ಯಾಲಯವನ್ನು ತೆರೆದಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಓದಿಸುತ್ತಿದ್ದಾರೆ. ಇದಂತೂ ಮಕ್ಕಳ ಬುದ್ಧಿಯಲ್ಲಿ ಸದಾ ನೆನಪಿರಬೇಕು, ಭಗವಂತ ನಮಗೆ ಓದಿಸುತ್ತಿದ್ದಾರೆ. ಅವರ ಯಜ್ಞ ಇದಾಗಿದೆ, ತಂದೆ ರಚಿಸಿರುವ ಯಜ್ಞ. ಇದರ ಹೆಸರು ಸಹ ಪ್ರಸಿದ್ಧವಾಗಿದೆ, ರಾಜಸ್ವ ಅಶ್ವಮೇಧ ರುದ್ರಜ್ಞಾನ ಯಜ್ಞ. ರಾಜಸ್ವ ಅಂದರೆ ಅರ್ಥ ಸ್ವರಾಜ್ಯಕ್ಕಾಗಿ, ಅಶ್ವಮೇಧ ಇಲ್ಲಿ ಏನೆಲ್ಲ ನಿಮಗೆ ಕಾಣ್ತಾ ಇದೆ ಅದೆಲ್ಲವೂ ಸ್ವಾಹ ಮಾಡಲಾಗುತ್ತಿದೆ. ಶರೀರವೂ ಕೂಡ ಸ್ವಾಹ ಆಗುವುದು, ಆತ್ಮವಂತೂ ಸ್ವಾಹ ಆಗುವುದಿಲ್ಲ. ಎಲ್ಲರ ಶರೀರ ಸ್ವಾಹ ಆಗುವುದು, ಬಾಕಿ ಆತ್ಮರು ವಾಪಸ್ ಹೋಗುತ್ತೇವೆ. ಇದಾಗಿದೆ ಸಂಗಮ ಯುಗ. ಬಹಳಷ್ಟು ಆತ್ಮರು ಓಡುತ್ತಾರೆ ಮನೆಗೆ, ಬಾಕಿ ಶರೀರ ಇಲ್ಲೇ ಸಮಾಪ್ತಿಯಾಗುವುದು. ಇದೆಲ್ಲ ಡ್ರಾಮಾ. ತಾವು ಡ್ರಾಮಾದ ವಶದಲ್ಲಿ ನಡೆಯುತ್ತಿದ್ದೀರಾ. ತಂದೆ ಹೇಳುತ್ತಾರೆ, ನಾನು ಸ್ವರಾಜ್ಯ ಯಜ್ಞವನ್ನು ರಚಿಸಿದ್ದೇನೆ. ಇದು ಸಹ ಡ್ರಾಮಾ ಪ್ಲಾನ್ ಅನುಸಾರವಾಗಿ ರಚಿಸಲಾಗಿದೆ. ಈ ರೀತಿ ಹೇಳುವುದಿಲ್ಲ ನಾನು ಯಜ್ಞವನ್ನು ರಚಿಸಿದೆ ಎಂದು. ಡ್ರಾಮಾ ಪ್ಲಾನ್ ಅನುಸಾರವಾಗಿ ತಾವು ಮಕ್ಕಳಿಗೆ ಓದಿಸಲು ಕಲ್ಪದ ಮೊದಲಿನಂತೆ ಜ್ಞಾನ ಯಜ್ಞವನ್ನು ರಚಿಸಲಾಗಿದೆ. ನಾನು ರಚಿಸಿದ್ದೇನೆ, ಇದರ ಅರ್ಥ ಈ ರೀತಿ ಬರುವುದಿಲ್ಲ.
ಡ್ರಾಮಾ ಪ್ಲಾನ್ ಅನುಸಾರವಾಗಿ ರಚನೆ ಮಾಡಲಾಗಿದೆ. ಕಲ್ಪಕಲ್ಪವೂ ರಚಿಸಲಾಗುವುದು. ಈ ಡ್ರಾಮಾ ತಯಾರಾಗಿದೆ ಅಲ್ವಾ? ಡ್ರಾಮಾ ಪ್ಲಾನ್ ಅನುಸಾರವಾಗಿ ಒಂದೇ ಬಾರಿ ಯಜ್ಞವನ್ನು ರಚಿಸಲಾಗುವುದು. ಇದೇನು ಹೊಸ ಮಾತಲ್ಲ. ಈಗ ಬುದ್ಧಿಯಲ್ಲಿ ಕುಳಿತಿದೆ. ಅವಶ್ಯವಾಗಿ 5000 ವರ್ಷಗಳ ಮೊದಲು ಸತ್ಯಯುಗ ಇತ್ತು. ಈಗ ಚಕ್ರ ಪುನಃ ಪುನರಾವರ್ತನೆ ಆಗುತ್ತಿದೆ. ಪುನಃ ಹೊಸ ಪ್ರಪಂಚ ಸ್ಥಾಪನೆ ಆಗುತ್ತಿದೆ. ತಾವು ಹೊಸ ಪ್ರಪಂಚದಲ್ಲಿ ಸ್ವರಾಜ್ಯವನ್ನು ಪಡೆಯಲು ಓದುತ್ತಿದ್ದೀರಾ. ಪವಿತ್ರರು ಅವಶ್ಯವಾಗಿ ಆಗಬೇಕು. ಯಾರು ಡ್ರಾಮಾನುಸಾರವಾಗಿ ಕಲ್ಪದ ಮೊದಲು ಪವಿತ್ರರಾಗಿದ್ದರೂ ಅವರೇ ಆಗುತ್ತಾರೆ. ಈಗಲೂ ಆಗುತ್ತೀರಾ. ಸಾಕ್ಷಿಯಾಗಿ ಡ್ರಾಮವನ್ನ ನೋಡಬೇಕು, ಮತ್ತೆ ಪುರುಷಾರ್ಥನೂ ಸಹ ಮಾಡಬೇಕು. ತಾವು ಮಕ್ಕಳಿಗೆ ಮಾರ್ಗವನ್ನು ತೋರಿಸಲಾಗುತ್ತಿದೆ. ಮುಖ್ಯ ಮಾತಾಗಿದೆ ಪವಿತ್ರತೆ. ತಂದೆಯನ್ನು ಕರೆಯುತ್ತಾರೆ, ಬನ್ನಿ ಪವಿತ್ರ ಮಾಡಿ, ನಮ್ಮನ್ನ ಈ ಚೀಚಿ ಪ್ರಪಂಚದಿಂದ ಕರೆದುಕೊಂಡು ಹೋಗಿ ಎಂದು. ತಂದೆ ಬಂದಿರುವುದೇ ಮನೆಗೆ ಕರೆದುಕೊಂಡು ಹೋಗಲು. ತಾವು ಮಕ್ಕಳಿಗೆ ಪಾಯಿಂಟ್ಸ್ ಅಂತೂ ಬಹಳ ಕೊಡಲಾಗುವುದು. ಮುಖ್ಯ ಮಾತನ್ನ ಮತ್ತೆಯೂ ಸಹ ತಂದೆ ಹೇಳುತ್ತಾರೆ, ಮನ್ಮನಾಭವ. ಪಾವನರಾಗಲು ತಂದೆಯನ್ನು ನೆನಪು ಮಾಡುತ್ತೀರಾ? ತಂದೆಯನ್ನು ಮರೆಯಬಾರದು. ಎಷ್ಟು ನೆನಪು ಮಾಡುತ್ತೀರಾ ಅಷ್ಟು ಸಂಪಾದನೆಯಾಗುವುದು. ಚಾರ್ಟ್ ಇಡಬೇಕು, ಇಲ್ಲವೆಂದರೆ ಅಂತಿಮದಲ್ಲಿ ಫೇಲ್ ಆಗುತ್ತೀರಾ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವೇ ಸತೋಪ್ರಧಾನರಾಗಿದ್ದೆವು ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಈಗ ಪುನಃ ಶ್ರೇಷ್ಠರಾಗುತ್ತೇವೆ. ಅದಕ್ಕಾಗಿ ಪರಿಶ್ರಮವೂ ಜಾಸ್ತಿ ಪಡಬೇಕು, ನೆನಪಿನಲ್ಲಿ ಇರಬೇಕು. ಇದಂತೂ ತಿಳಿದುಕೊಂಡಿದ್ದೀರಾ. ಬಾಕಿ ಸ್ವಲ್ಪ ಸಮಯವಿದೆ. ಅವಶ್ಯವಾಗಿ ನಮ್ಮ ಅಪಾರವಾದ ಸುಖದ ದಿನಗಳು ಬರಲಿವೆ. ತಂದೆ ಒಂದೇ ಬಾರಿ ಬರುತ್ತಾರೆ, ದುಃಖಧಾಮವನ್ನ ಸಮಾಪ್ತಿ ಮಾಡಿ ನಮ್ಮನ್ನು ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ನಾವು ಈಶ್ವರಿಯ ಪರಿವಾರದಲ್ಲಿದ್ದೇವೆ, ನಂತರ ದೈವಿ ಪರಿವಾರದಲ್ಲಿ ಹೋಗುತ್ತೇವೆ. ಈ ಸಮಯದ ಗಾಯನವೇ ಇದೆ. ಈ ಸಂಗಮ ಯುಗ ಪುರುಷೋತ್ತಮ ಶ್ರೇಷ್ಠರಾಗುವ ಯುಗವಾಗಿದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ಬೇಹದ್ದಿನ ತಂದೆ ಓದಿಸುತ್ತಿದ್ದಾರೆ. ಮುಂದೆ ಹೋಗುತ್ತಾ ಸನ್ಯಾಸಿಗಳು ಕೂಡ ಈ ನಿಮ್ಮ ಮಾತುಗಳನ್ನು ಒಪ್ಪುತ್ತಾರೆ. ಅಂತಹ ಸಮಯವೂ ಬರುವುದು. ಈಗ ಎಷ್ಟೊಂದು ಜನ ಸನ್ಯಾಸಿಗಳು ಬಾಬರವರ ಜ್ಞಾನ ಮಾರ್ಗದಲ್ಲಿ ನಡೀತಾ ಇದ್ದಾರಲ್ವ. ಎಷ್ಟೊಂದು ಜನ ಈ ಜ್ಞಾನವನ್ನು ಅರ್ಥ ಮಾಡ್ಕೊಳ್ತಿದ್ದಾರೆ, ಒಪ್ಪಿಕೊಳ್ತಿದ್ದಾರೆ ಅಲ್ವಾ. ಈಗ ನಿಮ್ಮ ಪ್ರಭಾವ ಬಲೆ ಅಷ್ಟಿಲ್ಲದಿರಬಹುದು.
ಸಾಕಾರದಲ್ಲಿ ಬಾಬಾ ಆ ರೀತಿ ಹೇಳಿದ್ರು. ಆದರೆ ಈಗ ತುಂಬ ಜನ ಸನ್ಯಾಸಿ ವಿಭೂತಿ ಪುರುಷರು ಒಪ್ಕೊಳ್ತಾರೆ ಬಾಬರವರ ಜ್ಞಾನವನ್ನ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಆವಾಗ ಹೇಳಿದ್ರು ಬಾಬಾ ಟೈಮ್ ಇಡ್ಸತ್ತೆ ಅಂತ, ಟೈಮ್ ಇದೆ ಅಂತ. ಅಂತಿಮದಲ್ಲಿ ಈ ಸನ್ಯಾಸಿಗಳೆಲ್ಲರೂ ಬಂದು ತಿಳಿದುಕೊಳ್ಳುತ್ತಾರೆ ಸೃಷ್ಟಿಯ ಚಕ್ರ ಹೇಗೆ ಸುತ್ತುತ್ತದೆ. ಈ ಜ್ಞಾನ ಯಾರಲ್ಲಿಯೂ ಇಲ್ಲ. ಇದಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಪವಿತ್ರತೆಯ ವಿಷಯದಲ್ಲಿ ಎಷ್ಟು ವಿಘ್ನಗಳು ಬರುತ್ತದೆ, ಅಬಲೆಯರ ಮೇಲೆ ಅತ್ಯಾಚಾರವಾಗತ್ತೆ. ದ್ರೌಪದಿ ಕರೀತಾರಲ್ವ, ವಾಸ್ತವದಲ್ಲಿ ನೀವೆಲ್ಲರೂ ದ್ರೌಪದಿಯರಾಗಿದ್ದೀರಾ, ಆತ್ಮರು ಸೀತೆಯರಾಗಿದ್ದೀರಾ, ಪಾರ್ವತಿಯರಾಗಿದ್ದೀರಾ. ನೆನಪಿನಲ್ಲಿರುವುದರಿಂದ ಅಬಲೆಯರು ಕುಬ್ಜೆಯರು ಸಹ ತಂದೆಯಿಂದ ಆಸ್ತಿ ಪಡೆಯುತ್ತಾರೆ. ನೆನಪಿನಲ್ಲಿ ಇರಬಹುದು ಅಲ್ವಾ? ಭಗವಂತ ಬಂದು ಯಜ್ಞವನ್ನ ರಚಿಸಿದ್ದಾರೆ. ಇದರಲ್ಲಿ ಎಷ್ಟು ವಿಘ್ನಗಳು ಬರುತ್ತವೆ. ಈಗಲೂ ನೋಡಿ ವಿಘ್ನಗಳು ಬರುತ್ತಿರುತ್ತವೆ, ವಿಘ್ನ ಮಾಡುತ್ತಿರುತ್ತಾರೆ. ಕನ್ಯೆಯರಿಗೆ ಜಬರ್ದಸ್ತ್ ಮಾಡಿ ವಿವಾಹ ಮಾಡಿಸುತ್ತಾರೆ, ಇಲ್ಲವೆಂದರೆ ಒಡೆದು ಹೊರ ಹಾಕ್ಬಿಡುತ್ತಾರೆ. ಅದಕ್ಕೆ ಮಕ್ಕಳು ಕರೆಯುತ್ತಾರೆ, ಏ ಪತಿತ ಪಾವನ ಬಾಬಾ ಬನ್ನಿ ಎಂದು. ಅವಶ್ಯವಾಗಿ ತಂದೆಗೆ ರಥ ಬೇಕು, ಅವರಲ್ಲಿ ಬಂದು ಪಾವನ ಮಾಡುತ್ತಾರೆ. ಗಂಗೆಯ ನೀರಿನಿಂದ, ಗಂಗೆಯಿಂದ ಪಾವನ ಆಗೋದಿಲ್ಲ ಅಲ್ವಾ? ತಂದೆಯೇ ಬಂದು ಪಾವನ ಮಾಡಿ ಪಾವನ ಪ್ರಪಂಚಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ತಾವು ನೋಡುತ್ತೀರಾ, ಈ ಪತಿತ ಪ್ರಪಂಚದ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಯಾಕೆ ನಾವು ಬಾಬರೂರಿಗೆ ಮಕ್ಕಳಾಗಬಾರದು, ಸ್ವಾಹ ಆಗಬಾರದು? ಕೇಳ್ತಾರೆ ಸ್ವಾಹ ಹೇಗಾಗುವುದು ಎಂದು, ಟ್ರಾನ್ಸ್ಫರ್ ಹೇಗೆ ಮಾಡುವುದು ಬಾಬಾ ಎಂದು ಕೇಳುತ್ತಾರೆ. ಬಾಬಾ ಹೇಳುತ್ತಾರೆ, ಮಕ್ಕಳೇ, ಈ ಬ್ರಹ್ಮ ಬಾಬರವರನ್ನ ನೋಡಿದೀರಾ ಅಲ್ವಾ? ಇವರು ಸ್ವಯಂ ಮಾಡಿ ಕಲಿಸುತ್ತಿದ್ದಾರೆ. ಹೇಗೆ ಕರ್ಮ ನಾವು ಮಾಡ್ತೀವಿ, ನಮ್ಮನ್ನ ನೋಡಿ ಅನ್ಯರು ಮಾಡುತ್ತಾರೆ. ತಂದೆ ಇವರಿಂದ ಕರ್ಮ ಮಾಡಿಸುತ್ತಾರೆ ಅಲ್ವಾ? ಈ ಬ್ರಹ್ಮ ಬಾಬರವರು ತನ್ನದೆಲ್ಲವನ್ನ ಯಜ್ಞದಲ್ಲಿ ಸ್ವಾಹ ಮಾಡಿದರು. ಸ್ವಾಹ ಆಗುವುದರಲ್ಲಿ ಯಾವ ಕಷ್ಟವೂ ಆಗಲಿಲ್ಲ. ಇವರು ಅಷ್ಟು ಶ್ರೀಮಂತರೂ ಇರಲಿಲ್ಲ, ಅಷ್ಟು ಬಡವರೂ ಇರಲಿಲ್ಲ, ಸಾಧಾರಣವಾಗಿ ಇದ್ದರು. ಯಜ್ಞವನ್ನು ರಚಿಸಲಾಯಿತು ಅಂದಾಗ ಅದರಲ್ಲಿ ತಿನ್ನೋದು ಕುಡಿಯೋದು ಎಲ್ಲ ಸಾಮಗ್ರಿಗಳು ಬೇಕಲ್ವಾ? ಇದಾಗಿದೆ ಈಶ್ವರೀಯ ಯಜ್ಞ. ಈಶ್ವರ ಬಂದು ಈ ಜ್ಞಾನ ಯಜ್ಞದ ಸ್ಥಾಪನೆ ಮಾಡಿದ್ದಾರೆ, ತಮಗೆ ಓದಿಸುತ್ತಿದ್ದಾರೆ. ಈ ಯಜ್ಞದ ಮಹಿಮೆ ಬಹಳ ಪ್ರಸಿದ್ಧವಾಗಿದೆ. ಈಶ್ವರೀಯ ಯಜ್ಞದಿಂದಲೇ ತಮ್ಮ ಶರೀರ ನಿರ್ವಹಣೆಯಾಗುವುದು. ಯಾರು ತಮ್ಮನ್ನು ಅರ್ಪಣಮಯ ತಿಳಿದುಕೊಳ್ಳುತ್ತಾರೆ, ನಾವು ಟ್ರಸ್ಟಿ ಎಂದು ತಿಳಿದುಕೊಳ್ಳುತ್ತಾರೆ, ಅವರಿಗೆ ಯಜ್ಞದಿಂದ ಈಶ್ವರನೇ ಎಲ್ಲ ನಡೆಸುತ್ತಾರೆ. ಇದೆಲ್ಲ ಈಶ್ವರನದು. ನಾವು ಶಿವತಂದೆಯ ಯಜ್ಞದಿಂದ ತಿನ್ನುತ್ತಿದ್ದೇವೆ, ಪಾಲನೆ ಪಡೆಯುತ್ತಿದ್ದೇವೆ ಅಂದಾಗ ಇದು ಅರ್ಥ ಮಾಡಿಕೊಳ್ಬೇಕಾಗಿರುವ ಮಾತಲ್ವಾ? ಇಲ್ಲಂತೂ ಎಲ್ಲರೂ ಬಂದು ಕುಳಿತುಕೊಳ್ಳಲಾಗುವುದಿಲ್ಲ. ಇದರ ಸಸಿ ನೋಡಿ ಹೇಗೆ ಎಲ್ಲ ಸ್ವಾಹ ಮಾಡಿದ್ದಾರೆ. ಅಂದ್ರೆ ಬ್ರಹ್ಮ ಬಾಬಾ ಸ್ಟಾರ್ಟಿಂಗ್ ಅಲ್ಲಿ ಅಲ್ವಾ ಶ್ರೀಕೃಷ್ಣ ಆಗಿ ಬರ್ತಾರೆ ಅಂದಾಗ ಅವರು ಎಲ್ಲ ಸ್ವಾಹ ಮಾಡಿದ್ರು. ಬಾಬಾ ಹೇಳ್ತಾರೆ, ಎಂತಹ ಕರ್ಮ ನಾವು ಮಾಡುತ್ತೇವೆ, ನಮ್ಮನ್ನ ನೋಡಿ ಬೇರೆಯವರು ಮಾಡ್ತಾರೆ ಅಂದಾಗ ಈ ಬ್ರಹ್ಮ ಬಾಬಾ ಮಾಡಿದ್ರು, ಇವರನ್ನ ನೋಡಿ ಬೇರೆಯವರು ಮಾಡಬೇಕು. ಬಹಳ ಸ್ವಾಹ ಮಾಡಿದ್ರು, ಏನೇನೆಲ್ಲ ಆಯ್ತು ಮಾಡಿದ್ರು, ತನ್ನ ಆಸ್ತಿಯನ್ನ ಪಡ್ಕೊಂಡ್ರು. ಯಾರೆಲ್ಲ ಬಂದು ಯಜ್ಞದಲ್ಲಿ ಸ್ವಾಹ ಮಾಡ್ತಾರೆ ಅವ್ರ ಆಸ್ತಿ ಪಡ್ಕೊಳ್ತಾರೆ. ಬುದ್ಧಿಯಿಂದ ತಿಳಿದುಕೊಳ್ಳಬೇಕು. ಆತ್ಮ ಹೊರಟು ಹೋಗುತ್ತೆ, ಬಾಕಿ ಶರೀರ ಸಮಾಪ್ತಿ ಆಗ್ಬಿಡುತ್ತೆ. ಇದು ಬೇಹದ್ದಿನ ಯಜ್ಞ, ಇದರಲ್ಲಿ ಎಲ್ಲ ಸ್ವಾಹ ಆಗುವುದು. ತಾವು ಮಕ್ಕಳಿಗೆ ತಿಳಿಸಲಾಗುವುದು ಹೇಗೆ ಬುದ್ಧಿಯಿಂದ ಸ್ವಾಹ ಮಾಡಿ ನಷ್ಟ ಮೋಹಿಗಳಾಗಬೇಕೆಂದು. ಇದನ್ನು ತಿಳಿದುಕೊಂಡಿದ್ದೀರಾ? ಪೂರ್ತಿ ಸಾಮಗ್ರಿಗಳು ಈ ಪ್ರಪಂಚದಲ್ಲೇನಿದೆ ಎಲ್ಲ ಬೂದಿಯಾಗಲಿದೆ. ಎಷ್ಟು ದೊಡ್ಡ ಯಜ್ಞ! ಅಲ್ಲಿ ಮತ್ತೆ ಯಾವುದೇ ಯಜ್ಞವನ್ನ ರಚಿಸುವುದಿಲ್ಲ. ಸತ್ಯಯುಗದಲ್ಲಿ ಉಪದ್ರವಗಳು ಆಗುವುದಿಲ್ಲ. ಏನೆಲ್ಲ ಭಕ್ತಿ ಮಾರ್ಗದ ಅನೇಕ ಯಜ್ಞಗಳಿವೆ, ಎಲ್ಲ ಸಮಾಪ್ತಿಯಾಗುವುದು. ಜ್ಞಾನಸಾಗರ ಒಬ್ಬರೇ ಭಗವಂತ ಆಗಿದ್ದಾರೆ. ಅವರೇ ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದಾರೆ. ಸತ್ಯ ಚೈತನ್ಯವಾಗಿದ್ದಾರೆ. ಶರೀರವಂತೂ ಜಡವಾಗಿದೆ, ಆತ್ಮ ಚೈತನ್ಯವಾಗಿದೆ. ತಂದೆ ಜ್ಞಾನಸಾಗರ ಆಗಿದ್ದಾರೆ. ತಾವು ಮಕ್ಕಳಿಗೆ ಜ್ಞಾನಸಾಗರ ತಂದೆ ಕುಳಿತು ತಿಳಿಸುತ್ತಿದ್ದಾರೆ, ಓದಿಸುತ್ತಿದ್ದಾರೆ. ಅವರಂತೂ ಕೇವಲ ಗಾಯನ ಮಾಡುತ್ತಾರೆ. ಮತ್ತೆ ನಿಮಗೆ ಬಾಬಾ ಪೂರ್ತಿ ಜ್ಞಾನವನ್ನ ತಿಳಿಸುತ್ತಿದ್ದಾರೆ. ಜ್ಞಾನ ಏನು ತುಂಬ ಇಲ್ಲ. ವಿಶ್ವದ ಚಕ್ರ ಹೇಗೆ ಸುತ್ತುತ್ತದೆ ಕೇವಲ ಇದನ್ನ ತಿಳಿಸಲಾಗುವುದು. ಇಲ್ಲಿ ತಂದೆ ತಮಗೆ ಸ್ವಯಂ ಓದಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡಿದ್ದೇನೆ. ಭಗೀರಥನ ಪ್ರಸಿದ್ಧತೆ ತುಂಬ ಇದೆ. ಅವಶ್ಯವಾಗಿ ಮನುಷ್ಯನೇ ಇರ್ಬೇಕಲ್ವ, ಅವರಲ್ಲಿ ಶಿವ ತಂದೆ ಬರ್ತಾರೆ. ಅವರದ್ದು ಒಂದೇ ಹೆಸರು ನಡೆಯುತ್ತೆ, ಶಿವ. ಬಾಕಿ ಎಲ್ಲರದ್ದು ಹೆಸರು ಚೇಂಜ್ ಆಗತ್ತೆ, ಶಿವಬಾಬ್ರವರ ಹೆಸರು ಮಾತ್ರ ಪರಿವರ್ತನೆ ಆಗುವುದಿಲ್ಲ. ಬಾಕಿ ಭಕ್ತಿಯಲ್ಲಿ ಅನೇಕ ಹೆಸರುಗಳನ್ನ ಇಟ್ಟಿದ್ದಾರೆ. ಇಲ್ಲಂತೂ ಇರುವುದೇ ಶಿವ ತಂದೆ, ಶಿವ ಕಲ್ಯಾಣಕಾರಿ ಎಂದು ಹೇಳಲಾಗುವುದು. ಭಗವಂತನೇ ಬಂದು ಹೊಸ ಪ್ರಪಂಚ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ ಅಂದಾಗ ಕಲ್ಯಾಣಕಾರಿ ಆದ್ರು ಅಲ್ವಾ? ತಾವು ತಿಳಿದುಕೊಂಡಿದ್ದೀರಾ, ಭಾರತದಲ್ಲಿ ಸ್ವರ್ಗವಿತ್ತು, ಈಗ ನರಕವಿದೆ, ಪುನಃ ಅವಶ್ಯವಾಗಿ ಸ್ವರ್ಗವಾಗುವುದು. ಇದಕ್ಕೆ ಹೇಳಲಾಗತ್ತೆ ಪುರುಷೋತ್ತಮ ಸಂಗಮ ಯುಗ. ತಂದೆ ಅಂಬಿಗ ಆಗಿ ತಮ್ಮನ್ನ ಈ ದಡದಿಂದ ಆ ದಡದಲ್ಲಿ ಪಾರು ಮಾಡುತ್ತಿದ್ದಾರೆ.
ಇದಾಗಿದೆ ಹಳೆಯ ದುಃಖದ ಪ್ರಪಂಚ, ಮತ್ತೆ ಅವಶ್ಯವಾಗಿ ಹೊಸ ಪ್ರಪಂಚ ಬರುವುದು ಡ್ರಾಮಾನುಸಾರವಾಗಿ. ಅದಕ್ಕಾಗಿ ತಾವು ಈಗ ಪುರುಷಾರ್ಥ ಮಾಡುತ್ತಿದ್ದೀರಾ. ತಂದೆಯ ನೆನಪೇ ಗಳಿಗೆ ಗಳಿಗೆಗೂ ಮರೆತು ಹೋಗುವುದು. ಇದರಲ್ಲಿ ಪರಿಶ್ರಮವಿದೆ. ಬಾಕಿ ನಿಮ್ಮಿಂದ ಏನ್ ವಿಕರ್ಮವಾಗತ್ತೆ ಅದರ ಶಿಕ್ಷೆ ಕರ್ಮ ಭೋಗದ ರೂಪದಲ್ಲಿ ತಾವು ಭೋಗಿಸಲೇಬೇಕು. ಅಂತಿಮದವರೆಗೆ ಕರ್ಮ ಭೋಗವನ್ನ ಭೋಗಿಸಬೇಕಾಗುವುದು. ಅದರಲ್ಲಿ ಕ್ಷಮೆ ಸಿಗುವುದಿಲ್ಲ. ಈ ರೀತಿ ಎಲ್ಲ ಬಾಬಾ ಕ್ಷಮಿಸ್ಬಿಡಿ ಅಂತ ಅಲ್ಲ, ಏನೂ ಕ್ಷಮಿಸುವುದಿಲ್ಲ. ಏನ್ ಪಾಪ ಮಾಡಿರ್ತೀವಿ ಅದರ ಲೆಕ್ಕಾಚಾರವನ್ನ, ಶಿಕ್ಷೆಗಳನ್ನ ಅನುಭವಿಸಲೇಬೇಕು. ಡ್ರಾಮಾನುಸಾರವಾಗಿ ಎಲ್ಲವೂ ಆಗುವುದು, ಕ್ಷಮೆ ಆಗುವುದಿಲ್ಲ. ಲೆಕ್ಕಾಚಾರ ಚುಕ್ತಾ ಮಾಡಿಕೊಳ್ಳಲೇಬೇಕು. ತಮೋ ಪ್ರಧಾನತೆಯಿಂದ ಸತೋ ಪ್ರಧಾನರು ಆಗಲೇಬೇಕು. ಇದಕ್ಕಾಗಿ ಶ್ರೀಮತ ಸಿಗುವುದು. ಶ್ರೇಷ್ಠಾತಿ ಶ್ರೇಷ್ಠ ಶಿವ ತಂದೆಯ ಶ್ರೀಮತದಿಂದ ತಾವು ಶ್ರೇಷ್ಠರಾಗುತ್ತೀರಾ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ತಮ್ಮನ್ನು ಶ್ರೇಷ್ಠ ಮಾಡುತ್ತಾರೆ. ತಾವು ಈಗ ತಯಾರಾಗುತ್ತಿದ್ದೀರಾ. ಈಗ ತಮಗೆ ಸ್ಮೃತಿ ಬಂದಿದೆ. ಬಾಬಾ ಕಲ್ಪ ಕಲ್ಪವೂ ಬಂದು ನಮಗೆ ಓದಿಸುತ್ತಾರೆ. ಅರ್ಧ ಕಲ್ಪ ಅವರ ಶಿವತಂದೆಯಿಂದ ಪ್ರಾರಬ್ಧ ಸಿಗುವುದು. ಸೃಷ್ಟಿಚಕ್ರ ಹೇಗೆ ಸುತ್ತುತ್ತದೆ? ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ ಸತ್ಯಯುಗದಲ್ಲಿ. ಕಲ್ಪಕಲ್ಪವು ಒಂದೇ ಬಾರಿ ಬಂದು ತಂದೆ ತಿಳಿಸುತ್ತಾರೆ ಈ ಸೃಷ್ಟಿಯ ಚಕ್ರ ಹೇಗೆ ಸುತ್ತುತ್ತದೆ ಎಂಬುದನ್ನು. ನಿಮ್ಮ ಕೆಲಸವೇ ಆಗಿದೆ ವಿದ್ಯಾಭ್ಯಾಸ ಮಾಡುವುದು ಮತ್ತು ಪವಿತ್ರರಾಗುವುದು. ಯೋಗದಲ್ಲಿ ಇರಬೇಕು. ತಂದೆಗೆ ಮಕ್ಕಳಾಗಿ ಪವಿತ್ರರಾಗಿಲ್ಲವೆಂದರೆ ಒಂದಕ್ಕೆ 100ರಷ್ಟು ಶಿಕ್ಷೆ ಅನುಭವಿಸಬೇಕಾಗುವುದು. ಹೆಸರು ಕೆಟ್ಟು ಹೋಗುತ್ತೆ. ಗಾಯನವೂ ಇದೆ, ಸದ್ಗುರುವಿನ ನಿಂದನೆ ಮಾಡುವವರು ನಿಲ್ಲಲು ಸಾಧ್ಯವಿಲ್ಲ. ಮನುಷ್ಯರಿಗೆ ಗೊತ್ತೇ ಆಗುವುದಿಲ್ಲ ಇವರು ಯಾರು ಎಂದು. ಸತ್ಯ ತಂದೆಯೇ ಸದ್ಗುರು, ಸತ್ಯ ಶಿಕ್ಷಕ ಆಗಿದ್ದಾರೆ ಅಲ್ವಾ? ತಮಗೆ ಓದಿಸುವವರು ಅವರಾಗಿದ್ದಾರೆ, ಸತ್ಯ ಸದ್ಗುರುವಾಗಿದ್ದಾರೆ. ಹೀಗೆ ತಂದೆ ಜ್ಞಾನ ಸಾಗರ ಆಗಿದ್ದಾರೆ, ನೀವು ಸಹ ಜ್ಞಾನ ಸಾಗರ ಆಗಿದ್ದೀರಾ ಅಲ್ವಾ? ತಂದೆಯಂತೂ ಪೂರ್ತಿ ಜ್ಞಾನ ಕೊಟ್ಟಿದ್ದಾರೆ. ಯಾರೆಷ್ಟು ಕಲ್ಪದ ಮೊದಲು ಧಾರಣೆ ಮಾಡಿಕೊಂಡಿದ್ದರೋ ಅವರು ಅಷ್ಟು ಮಾಡಿಕೊಳ್ಳುತ್ತಾರೆ. ಪುರುಷಾರ್ಥ ಮಾಡಬೇಕು. ಕರ್ಮವೇ ಇಲ್ಲದೆ ಯಾರೂ ಇರಲು ಸಾಧ್ಯವಿಲ್ಲ. ಎಷ್ಟೇ ಹಠಯೋಗ ಮುಂತಾದವನ್ನ ಮಾಡಬಹುದು, ಅದು ಸಹ ಕರ್ಮ ಅಲ್ವಾ? ಇದು ಒಂದು ವ್ಯಾಪಾರವಾಗಿದೆ. ಆಜೀವಿಕ ಶರೀರ ನಿರ್ವಹಣೆಗಾಗಿ ಹೆಸರು ಪ್ರಸಿದ್ಧ ಆಗತ್ತೆ, ಬಹಳ ಹಣ ಸಿಗತ್ತೆ. ನೀರಿನ ಮೇಲೆ ನಡೀತಾರೆ, ಬೆಂಕಿ ಮೇಲೆ ನಡೀತಾರೆ, ಬಾಕಿ ಹಾರ್ಲಿಕ್ಕಾಗೋದಿಲ್ಲ.
ಅದರಲ್ಲಂತೂ ಪೆಟ್ರೋಲ್ ಬೇಕು ಅಲ್ವಾ? ಆದರೆ ಇದರಿಂದ ಲಾಭ ಏನೂ ಇಲ್ಲ, ಪಾವನರಂತೂ ಆಗುವುದಿಲ್ಲ. ವಿಜ್ಞಾನಿಗಳದು ಇದು ರೇಸು. ವಿಜ್ಞಾನಿಗಳು ಎಷ್ಟು ರೇಸ್ ಮಾಡುತ್ತಿದ್ದಾರೆ. ಆ ವಿದ್ಯಾಭ್ಯಾಸದಿಂದ ಏನು ಸಿಗತ್ತೆ, ಮತ್ತೆ ಈ ವಿದ್ಯಾಭ್ಯಾಸದಿಂದ ಏನು ಸಿಗತ್ತೆ? ಈ ವಿದ್ಯಾಭ್ಯಾಸದಿಂದ ಅಂತೂ 21 ಜನ್ಮಗಳ ಪ್ರಾರಬ್ಧ ಸಿಗುವುದು. ಅಂದಾಗ ವಿಚಾರ ಮಾಡಬೇಕು, ನಾವು ಯಾವ ವಿದ್ಯಾಭ್ಯಾಸ ಓದಬೇಕು. ಯಾರು ಬೇಹದ್ದಿನ ತಂದೆಯಿಂದ ಆಸ್ತಿ ಪಡೆಯಲಿದ್ದಾರೆ ಅವರು ಬೇಹದ್ದಿನ ವಿದ್ಯಾಭ್ಯಾಸದಲ್ಲಿ ತೊಡಗುತ್ತಾರೆ. ಆದರೆ ಡ್ರಾಮಾ ಪ್ಲಾನ್ ಅನುಸಾರವಾಗಿ ಕೆಲವರ ಅದೃಷ್ಟದಲ್ಲಿ ಇಲ್ಲವೆಂದರೆ ಮತ್ತೆ ಹೋಗಿ ಆ ವಿದ್ಯಾಭ್ಯಾಸದಲ್ಲಿ ಸಿಕ್ಕಿಕೊಳ್ಳುತ್ತಾರೆ. ಈ ವಿದ್ಯೆಯನ್ನ ಓದುವುದಿಲ್ಲ. ಹೇಳ್ತಾರೆ ಪುರ್ಸತ್ತು ಸಿಗೋದಿಲ್ಲ, ನಮಗೆ ಟೈಮ್ ಇಲ್ಲ ಎಂದು. ಬಾಬಾ ಕೇಳ್ತಾರೆ, ಯಾವ ಜ್ಞಾನ ಒಳ್ಳೆಯದು, ಅದರಿಂದ ನಿಮ್ಗೆ ಏನು ಸಿಗತ್ತೆ, ಇದರಿಂದ ಏನು ಸಿಗತ್ತೆ? ಹೇಳ್ತಾರೆ ಬಾಬಾ, ಶಾರೀರಿಕ ವಿದ್ಯಾಭ್ಯಾಸದಿಂದ ಏನು ಸಿಗತ್ತೆ, ಸ್ವಲ್ಪ ಸಂಪಾದನೆ ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ. ಇಲ್ಲಂತೂ ಸ್ವಯಂ ಭಗವಂತ ಓದಿಸುತ್ತಾರೆ. ನಾವು ಇಲ್ಲಿ ಓದಿ ರಾಜ್ಯ ಪದವಿಯನ್ನ ಪಡೆದುಕೊಳ್ಳುತ್ತೇವೆ ಅಂದಾಗ ಜಾಸ್ತಿ ಗಮನ ಯಾವ ಮಾತಿನ ಕಡೆ ಕೊಡಬೇಕು? ಕೆಲವರಂತೂ ಹೇಳುತ್ತಾರೆ, ಬಾಬಾ ಆ ಕೋರ್ಸು ಪೂರ್ತಿ ಮಾಡಿಕೊಂಡು ಇಲ್ಲಿ ಬರ್ತೀವಿ ಎಂದು. ಬಾಬಾ ತಿಳ್ಕೊಳ್ತಾರೆ ಇವರ ಅದೃಷ್ಟದಲ್ಲಿ ಇಲ್ಲ ಎಂದು. ಏನಾಗತ್ತೆ ಮುಂದೆ ಹೋಗಿ ನೋಡೋಣ ಅಂತ ಅನ್ಕೊಳ್ತಾರೆ. ತಿಳ್ಕೊಳ್ತಾರೆ ಶರೀರದ ಮೇಲೆ ಭರವಸೆ ಇಲ್ಲ. ಮತ್ತೆ ಬಾಬಾ ಹೇಳ್ತಾರೆ, ಸತ್ಯ ಸಂಪಾದನೆಯಲ್ಲಿ ತೊಡಗಿರಿ. ಯಾರ ಅದೃಷ್ಟದಲ್ಲಿರುತ್ತೆ ಅವರು ತಮ್ಮ ಅದೃಷ್ಟವನ್ನ ಬೆಳಗಿಸಿಕೊಳ್ಳುತ್ತಾರೆ, ಪೂರ್ತಿ ಜೋರ್ ಕೊಡುತ್ತಾರೆ. ನಾವಂತೂ ತಂದೆಯಿಂದ ಆಸ್ತಿ ಪಡೆದೇ ಪಡೆಯುತ್ತೇವೆ ಎಂದು ಇದರ ಕಡೆ ಪೂರ್ಣ ಗಮನ ಕೊಡುತ್ತಾರೆ. ಬೇಹದ್ದಿನ ತಂದೆ ನಮಗೆ ರಾಜ್ಯವನ್ನ ಕೊಡುತ್ತಿದ್ದಾರೆ ಅಂದಾಗ ನಾವು ಯಾಕೆ ಈ ಒಂದು ಜನ್ಮದಲ್ಲಿ ಪವಿತ್ರವಾಗಿರಬಾರದು? ಇಷ್ಟೊಂದು ಜನ ಮಕ್ಕಳು ಪವಿತ್ರವಾಗಿದ್ದಾರೆ, ಎಷ್ಟೊಂದು ಜನ ಬಾಬನ್ ಮಕ್ಕಳು ಪವಿತ್ರವಾಗಿದ್ದಾರೆ, ಇವರೇನು ಸುಳ್ಳು ಹೇಳ್ತಾರ? ಎಲ್ಲರೂ ಪುರುಷಾರ್ಥ ಮಾಡುತ್ತಿದ್ದಾರೆ, ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಮತ್ತೆಯೂ ಕೆಲವರು ವಿಶ್ವಾಸನೇ ಮಾಡಲ್ಲ, ವಿಶ್ವಾಸ ನಂಬಿಕೆನೇ ಇಡಲ್ಲ. ಬೇಹದ್ದಿನ ತಂದೆ ಬಂದಿದ್ದಾರೆ, ಆದ್ದರಿಂದಲೇ ಹಳೆಯ ಪ್ರಪಂಚವನ್ನು ಹೊಸನಾಗಿ ಮಾಡುತ್ತಿದ್ದಾರೆ. ಹಳೆಯ ಪ್ರಪಂಚದ ವಿನಾಶವಂತೂ ಸನ್ಮುಖದಲ್ಲಿ ನಿಂತಿದೆ. ಇದು ಬಹಳ ಸ್ಪಷ್ಟವಾಗಿದೆ. ಸಮಯವೂ ಅದೇ ಆಗಿದೆ. ಅನೇಕ ಧರ್ಮಗಳು ಇವೆ. ಸತ್ಯಯುಗದಲ್ಲಿ ಒಂದೇ ಧರ್ಮ ಇರುವುದು. ಇದು ಸಹ ನೀವು ಮಕ್ಕಳ ಬುದ್ಧಿಯಲ್ಲಿ ಇದೆ. ನಿಮ್ಮಲ್ಲಿಯೂ ಸಹ ಕೆಲವರಷ್ಟೇ ಈಗ ನಿಶ್ಚಯ ಮಾಡಿಕೊಳ್ತಾ ಇದ್ದಾರೆ. ಅರೆ, ನಿಶ್ಚಯ ಆಗಬೇಕು ಅಂದರೆ ಟೈಮ್ ಇಡ್ಸುತ್ತೇನು? ಬಾಬನಲ್ಲಿ ನಿಶ್ಚಯ ಇಟ್ಕೋಬೇಕು ಅಂದರೆ ಟೈಮ್ ಇಡ್ಸುತ್ತಾ? ಶರೀರದ ಮೇಲೆ ಭರವಸೆ ಇಲ್ಲ, ಕಿಂಚಿತ್ತೂ ಅವಕಾಶವನ್ನ ಕಳೆದುಕೊಳ್ಳಬೇಡಿ. ಬಾಬಾ ಹೇಳ್ತಾರೆ, ಶರೀರದ ಮೇಲೆ ಭರವಸೆ ಇಲ್ಲ, ಸ್ವಲ್ಪನೂ ಅವಕಾಶ ಕಳೆದುಕೊಳ್ಳಬೇಡಿ. ಯಾರ ಅದೃಷ್ಟದಲ್ಲೇ ಇರುವುದಿಲ್ಲ ಅವರು ಕಿಂಚಿತ್ತೂ ಅರ್ಥ ಮಾಡ್ಕೊಳ್ಳಲ್ಲ, ಅವರ ಬುದ್ಧಿಯಲ್ಲಿ ಸ್ವಲ್ಪವೂ ಬರುವುದಿಲ್ಲ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸತ್ಯ ಸಂಪಾದನೆ ಮಾಡಿಕೊಂಡು 21 ಜನ್ಮಗಳಿಗಾಗಿ ತಮ್ಮ ಅದೃಷ್ಟವನ್ನು ರೂಪಿಸಿಕೊಳ್ಳಬೇಕು. ಶರೀರದ ಮೇಲೆ ಭರವಸೆ ಇಲ್ಲ, ಆದ್ದರಿಂದ ಸ್ವಲ್ಪವೂ ಸಹ ಅವಕಾಶವನ್ನು ಕಳೆದುಕೊಳ್ಳಬಾರದು. ಎರಡನೇ ಪಾಯಿಂಟು, ನಷ್ಟ ಮೋಹ ಆಗಿ ತಮ್ಮೆಲ್ಲವನ್ನ ರುದ್ರಯಜ್ಞದಲ್ಲಿ ಸ್ವಾಹ ಮಾಡಬೇಕು. ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡು ಟ್ರಸ್ಟಿಗಳಾಗಿ ಸಂಪಾಲನೆ ಮಾಡಬೇಕು. ಸಾಕಾರ ತಂದೆಯನ್ನು ಫಾಲೋ ಮಾಡಬೇಕು. ಬ್ರಹ್ಮ ಬಾಬರವರನ್ನು ಅನುಸರಿಸಬೇಕು. ವರದಾನ, ಈಶ್ವರೀಯ ನಶೆಯ ಮೂಲಕ ಹಳೆಯ ಪ್ರಪಂಚವನ್ನು ಮರೆಯುವಂತಹ ಸರ್ವಪ್ರಾಪ್ತಿ ಸಂಪನ್ನರಾಗಿರಿ. ಈಶ್ವರೀಯ ನಶೆಯ ಮೂಲಕ ಹಳೆಯ ಪ್ರಪಂಚವನ್ನು ಮರೆಯುವಂತಹ ಸರ್ವಪ್ರಾಪ್ತಿ ಸಂಪನ್ನರಾಗಿರಿ. ವರದಾನದ ವಿಶ್ಲೇಷಣೆ. ಹೇಗೆ ಅವರು ನಶೆ ಮಾಡ್ತಾರೆ, ಆ ನಶೆ ಏನು ಮಾಡುತ್ತೆ? ಎಲ್ಲವನ್ನ ಮರೆಸುತ್ತೆ. ಲೌಕಿಕದ ಜನ ಯಾರು ನಶೆ ಮಾಡ್ತಾರೆ ಆ ನಶೆ ಎಲ್ಲವನ್ನ ಮರೆಸುತ್ತೆ. ಹಾಗೆಯೇ ಈ ಈಶ್ವರೀಯ ನಶೆ ನೋಡಿ ಪ್ರಪಂಚವನ್ನ ಸಹಜವಾಗಿ ಮರೆಸುತ್ತೆ. ಆ ನಶೆಯಲ್ಲಿ ಬಹಳ ನಷ್ಟ ಆಗತ್ತೆ. ಜಾಸ್ತಿ ಕುಡಿದ್ರೆ ಸಮಾಪ್ತಿನೂ ಆಗ್ಬಿಡ್ತಾರೆ, ಶರೀರನೇ ಬಿಟ್ಟು ಬಿಡ್ತಾರೆ. ಆದರೆ ಈ ನಶೆ ಅವಿನಾಶಿ ಮಾಡತ್ತೆ. ಯಾರು ಸದಾ ಈಶ್ವರೀಯ ನಶೆಯಲ್ಲಿ ಮಸ್ತರಾಗಿರುತ್ತಾರೆ ಅವರು ಸರ್ವ ಪ್ರಾಪ್ತಿ ಸಂಪನ್ನರಾಗುತ್ತಾರೆ. ಒಬ್ಬ ತಂದೆಯ ವಿನಃ ಮತ್ಯಾರೂ ಇಲ್ಲ. ಈ ಸ್ಮೃತಿಯೇ ನಶೆಯನ್ನ ಏರಿಸುತ್ತದೆ. ಈ ಸ್ಮೃತಿಯಿಂದ ಸಮರ್ಥತೆ ಬರುತ್ತದೆ. ಸ್ಲೋಗನ್: ಅನ್ಯರನ್ನು ಕಾಪಿ ಮಾಡುವುದಕ್ಕೆ ಬದಲಾಗಿ ತಂದೆಯನ್ನು ಕಾಪಿ ಮಾಡಿ. ಅನ್ಯರನ್ನ ನೋಡಿ ಅನುಸರಿಸುವುದಕ್ಕೆ ಬದಲಾಗಿ ತಂದೆಯನ್ನ ನೋಡಿ ಅವರನ್ನ ಅನುಸರಿಸಿರಿ. ಅವರೇನು ಮಾಡ್ತಾರೆ ಅದನ್ನ ಮಾಡಿ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿ ಅಂತರ್ಮುಖಿಗಳಾಗಿರಿ. ಅಂತರ್ಮುಖಿಗಳಾಗಿರುವವರೇ ಪ್ರತಿ ಜ್ಞಾನರತ್ನದ ಗುಹ್ಯತೆಯಲ್ಲಿ ಹೋಗಬಹುದು. ಜ್ಞಾನದ ಪ್ರತಿ ಪಾಯಿಂಟ್ಸ್ನ ರಹಸ್ಯ ಏನಾಗಿದೆ ಮತ್ತು ಯಾವ ಸಮಯದಲ್ಲಿ ಯಾವ ವಿಧಿಯಿಂದ ಅದನ್ನು ಕಾರ್ಯದಲ್ಲಿ ಅಥವಾ ಸೇವೆಯಲ್ಲಿ ತೊಡಗಿಸಬೇಕು, ಈ ರೀತಿಯಿಂದ ಅದರ ಬಗ್ಗೆ ಮನನ ಮಾಡಿ ಆ ರಹಸ್ಯದ ರಸದಲ್ಲಿ ಹೊರಟು ಹೋಗುತ್ತಾರೆ. ಅಂದಾಗ ನಶೆಯ ಅನುಭೂತಿ ಮಾಡಬಹುದು. ಓಂ ಶಾಂತಿ.